Hi friends, good morning. ಹೆಂಗದರಿ ಎಲ್ಲಾರು ಆರಾಮದೇರೇನ? ನಮಗ್ ನೋಡ್ರಿ ಫುಲ್ ಕೋಲ್ಡ್ ಆಗೈತಿ, ಆರಾಮಿಲ್ಲ. ಗಂಟ್ಲಂತೂ ಫುಲ್ ಹಿಡ್ಕೊಂಡ್ಬಿಟ್ಟೈತ್ರಿ. ಇಲ್ಲಿ ನಮ್ ಬೆಳಗಾದಾಗ ಶಿಸ್ತ ಮಳಿ ಬರತೈತಿ. ಹುಡುಗನ್ ಸ್ಕೂಲ್ ತರೋದು ಬಿಡೋದು ಮಾಡೋ ಟೈಮ್ದಾಗ ಸ್ವಲ್ಪ ತೋರ್ಸ್ಕೊಂಡ್ಬಿಟ್ಟಿನ್ರಿ. ತೋರ್ಸ್ಕೊಳಣ ಫುಲ್ ಸರ್ದಿ ಹಿಡ್ಕೊಂಡ್ಬಿಟ್ಟೈತಿ ಗಂಟ್ಲು. ಇವತ್ತ ಒಂಚೂರ್ ಮಾತಾಡಕ್ ಬರತೈತ್ರಿ. ಅದಕ್ಕ ನಂಗೆ ಲಾಗ್ ಮಾಡಕ್ ಆಗಿರ್ಕಿಲ್ಲ. ಇಷ್ಟ್ ದಿವ್ಸ ನಾ ಲಾಗು ಮಾಡಿಲ್ಲ. ಇವತ್ತ ಬೆಳಗ್ಗಿಂದ ನಾ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಆರಾಮಾಗೈತೆ ಅಂತ ಹೇಳಿ ನಿಮ್ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೋಬೇಕಂತ ಬಂದೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಇವತ್ತು ಮಾಡತ್ತೀನಿ ಹೀರಿಕಾಯಿ ಪಲ್ಯ, ಅಂದ್ರೆ ಹೀರಿಕಾಯಿ ಗ್ರೇವಿ ಮಾಡತ್ತೀನಿ ನೋಡ್ರಿ. ಚಪಾತಿ, ಅನ್ನಕ್ಕ, ದೋಸೆ, ಇಡ್ಲಿಗೆಲ್ಲಕ್ಕೂ ಕಾಂಬಿನೇಷನ್ ಇರ್ತೈತಿ ನೋಡ್ರಿ. ಕ್ವಿಕ್ ಆಗಿ ಮಾಡ್ಕೊಂಡಂತ ಜಲ್ದಿನ ಆಗುವಂತದ್ ಐತ್ರಿ. ಹೆಂಗ್ ಮಾಡೋಣಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಹೀರಿಕಾಯಿ ತಗೊಂಡೇನಿ. ಫಸ್ಟ್ ಅದ್ರ ಮ್ಯಾಗಿಂದೆಲ್ಲ ಸಪ್ಪಿ ತಕ್ಕೊಳ್ಳೋಣಂತ. ಎಲ್ಲ ತಕ್ಕೊಂಡ ಸಣ್ಣಾಗಿ ಹೆಂಚ್ಕೊಳ್ಳೋಣ್ರಿ. ಗೆಣಗಾಯಿನೂ ಮಾಡ್ತಾರ. ಇವತ್ ನಾ ಗ್ರೇವಿ ಮಾಡೋದ್ ತೋರ್ಸ್ಕೊಡತ್ತೀನಿ. ಅದಕ್ಕೆ ಹೆಂಚ್ ಮಾಡೋದ ತೋರ್ಸ್ಕೊಡ್ತೀನಿ. ಇವೆಲ್ಲ ಸಪ್ಪಿ ತಕ್ಕೊಂಬರೋಣ್ರಿ. ಫಸ್ಟ್ ಸಪ್ಪಿ ತೆಗೆದಿಟ್ಕೊಂಡೇನಿ. ಈಗ ಹೆಂಚ್ಕೊಳ್ಳೋಣಂತ. ಫಸ್ಟ್ ಒಂದಿಟ್ಟು ನೋಡ್ಬೇಕ್ರಿ ಸಾದವ ಇಲ್ಲೋ ಅಂತ. ನೋಡ್ರಿ, ಎಲ್ಲ ಹೆಂಚಿದ್ದಾತು. ಇವನ್ನೆಲ್ಲ ನೀರ್ ಹಾಕಿ ತೊಳ್ಕೊಂಬರೋಣ. ನೋಡ್ರಿ, ತೊಳೆದ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಗ್ರೇವಿ ಮಾಡಕ್ಕೆ ಏನೇನು ಮಸಾಲೆ ರುಬ್ಕೋದಂತ ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡೇನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ನೋಡ್ರಿ ಸಪ್ಪಿ ಬಿಡಿಸಿ ಇಟ್ಕೊಂಡಿದ್ನಿ. ಆಮೇಲೆ ಒಂದು ಇಂಚ ಶುಂಠಿ ಹಾಕೋನು, ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ. ಒಣ ಕೊಬ್ಬರಿನೂ ಆದ್ರೂ ನಡಿತೈತಿ, ಹಸಿ ಕೊಬ್ಬರಿ ಆದ್ರೂ. ಈಗ ಇದನ್ನ ಪೇಸ್ಟ್ ಮಾಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಇದನ್ನ ಭಾಳ ನೈಸು ಏನ್ ಬೇಡ್ರಿ, ಅಬ್ಬಡ್ ಚಿಬ್ಬಡ್ ರುಬ್ಕೊಂಬಂದೇನಿ. ಬರೀ ಉಳ್ಳಾಗಡ್ಡಿ ಹೆಂಚ್ಕೊಳ್ಳೋಣ. ಎರಡು ಉಳ್ಳಾಗಡ್ಡಿ ಆದ್ರ ಸಾಕು ನೋಡ್ರಿ. ಎರಡು ಉಳ್ಳಾಗಡ್ಡಿ ತಗೊಂಡೇನಿ. ದೊಡ್ಡ ಇದ್ರ ಎರಡು ತಗೋರಿ, ಸಣ್ಣ ಇದ್ರ ನಾಲ್ಕು ಉಳ್ಳಾಗಡ್ಡಿ ತಗೊಳ್ರಿ. ಸಣ್ಣಾಗಿ ಹೆಂಚ್ಕೊಳ್ರಿ. ಸಣ್ಣಾಗಿ ಹೆಂಚ್ಕೊಂಡ್ರೆ ಗ್ರೇವಿ ಚಲೋ ಬರ್ತೈತ್ರಿ. ನೋಡ್ರಿ, ಎರಡು ಟೊಮಾಟೆ ತಗೊಂಡೇನಿ. ಟೊಮೆಟೊನು ಸಣ್ಣಗೆ ಹೆಂಚ್ಕೊಳ್ಳು. ಧ್ವನಿ ಅಂತೂ ಭಾಳ ಸಣ್ಣಾಗೈತ್ರಿ, ಏನ್ ಅನ್ಕೋಕ್ ಹೋಗ್ಬೇಡ್ರಿ. ಇವತ್ತನ ಒಂಚೂರ್ ಮಾತಾಡಕಾದ್ರೂ ಬರತೈತಿ. ಈಗ ನಾಲ್ಕು ದಿವ್ಸ ಮಾತಾಡಕ್ಕೂ ಬಂದಿಲ್ರಿ, ಫುಲ್ ಎಲ್ಲಾ ಹೋಗ್ಬಿಟ್ಟಿತ್ತು. ಅದಕ್ಕೆ ಇವತ್ತನ ಒಂಚೂರ್ ಬಂದಾರನ ದಿಕ್ಕ ಪಲ್ಯ ಮಾಡತ್ತೀನ್ರಲ್ಲ, ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋ ಮಾಡೀನಿ ನೋಡ್ರಿ. ಧ್ವನಿ ಸರಿ ಹೋಗಾಕ ಕಫ್ ಸಿರಪ್ ಆಯ್ತು, ಇಂಜೆಕ್ಷನ್ ಆಯ್ತು, ಟ್ಯಾಬ್ಲೆಟ್ ಆಯ್ತು, ಎಲ್ಲಾ ಟ್ರೈ ಮಾಡಿದಿರಿ. ಮಾಡ್ರೂನು ಇನ್ನೂ ಕ್ಲಿಯರ್ ಆಗಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರ ಮನೆ ಮದ್ದು ನಂಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನ್ಯಾಗ ಟ್ರೈ ಮಾಡ್ಕೋತೀನಿ. ಮತ್ ಧ್ವನಿ ಹಂಗ್ ಕೇಳ್ಸತೈತಿ ಹಿಂಗ್ ಕೇಳ್ಸತೈತಿ ಅಂತ ಏನ್ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಯಾಕಂದ್ರ ಏನು ಮಾಡಾಕ ಬರ್ದಂಗ ಆಗ್ಬಿಟ್ಟೈತ್ರಿ. ಈಗ ಒಂದ್ ವಾರ ಮ್ಯಾಲ ಆತ್ರಿ ನನ್ಗೆ ಹಿಂಗಾಗಿ. ನಿಮ್ಗೆ ಏನಾದ್ರು ಗೊತ್ತಿದ್ರ ನನ್ಗ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಟ್ರೈ ಮಾಡಿ ನೋಡ್ತೆ ನೋಡ್ಕೊ ಮಾಡ್ತೇನಂತ ಮನೆಗೆ. ಇದು ನೋಡ್ರಿ, ಕೊತ್ತಂಬರಿ ಎಲ್ಲಾ ಸ್ವಚ್ಛ ಮಾಡಿ ಇಟ್ರುನು ಫ್ರಿಜ್ ಒಳಗ ನೀರ್ ಬಿಟ್ಟು ಕೊಳ್ತಂಗ ಆಗ್ಬಿಡ್ತೈತಿ ನೋಡ್ರಿ. ತಂಪಿಗೆ ಯಾವ ಕಾಯಿಪಲ್ಯನು ತಡಿವಲ್ಲು ಫ್ರಿಜ್ ಒಳಗ ಇಟ್ರು.
ಬರ್ರಿ ಒಂದು ಪ್ಯಾನ್ ಇಟ್ಕೊಂಡು ಗ್ಯಾಸ್ ಸ್ಟಾರ್ಟ್ ಮಾಡ್ಕೊಳ್ಳೋಣಂತ. ಇದು ನೋಡ್ರಿ ಸ್ವಲ್ಪ ನೀರೈತಿ ಆರ್ಲಿದ, ಈಗ ತೊಳೆದಿಟ್ಟು ನಾನು ಬಾಂಡೆ. ನೋಡ್ರಿ ನೀರೆಲ್ಲ ಆರ್ತು. ಈಗ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಬಾಟಲ್ ಎಲ್ಲ ತುಂಬ ಉಳ್ದಿತ್ರಿ, ಅದಕ್ಕೆ ಬಾಂಡೆ ಒಳಗೆ ತೆಗೆದಿಟ್ಕೊಂಡ್ಬಿಟ್ಟೇನಿ. ಎಣ್ಣೆ ಕಾಯಿಲ್ರಿ ಚಲೋ ತೆಗಿ. ಎಣ್ಣೆ ಬಿಸಿ ಆಗೈತಿ. ಈಗ ಒಂದು ಸ್ಪೂನ ಒಂದು ಸ್ಪೂನ್ ಜೀರಿಗೆ ನೋಡ್ರಿ, ಹಸಿವೆ ಅಕ್ಕಿನೇ ಒಂದು ಸ್ಪೂನ್ ಜೀರಿಗೆ ರೀ, ಕರಿಬೇವು ಸೊಪ್ಪು. ಬರೀ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು ನೋಡ್ರಿ. ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗತ್ತವು, ಒಂದು ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಅದು. ಈಗ ಟೊಮೆಟೊ ಹಾಕೊಳತ್ತೀನಿ ನೋಡ್ರಿ. ಟೊಮ್ಯಾಟೊನು ಫುಲ್ ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಟೊಮ್ಯಾಟೊ ಫ್ರೈ ಆಗಾಕಂತ ಒಂದು ಸ್ಪೂನ್ ಉಪ್ಪು ಹಾಕತ್ತೇನೆ ನೋಡ್ರಿ ನಾನು. ಉಪ್ಪು ಹಾಕಿದ್ರೆ ಜಲ್ದಿನ ಫ್ರೈ ಆಗ್ತಾವ ನೋಡ್ರಿ. ನೋಡ್ರಿ ಟೊಮೆಟೊ ಎಲ್ಲ ಮಸ್ತ್ನಾಗ ಫ್ರೈ ಆಗಿದಾವು. ಈಗ ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲೆ, ಅದನ್ನ ಹಾಕೊಳ್ಳೋಣ. ಇದು ಹಸಿಯಾಗಿ ರುಬ್ಕೊಂಡಿದ್ರಲ್ಲ, ಅದಕ್ಕೆ ಒಂದಿಟ ಫ್ರೈ ಆಗಕ್ಕೆ ಒಳಗಿಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಅದ ಮಿಕ್ಸಿ ಜಾರ್ಗನ ಒಂದು ಗ್ಲಾಸ್ ನೀರು ಹಾಕಿದೇನಿ ರೀ. ಸ್ವಲ್ಪ ನೀರು ಹಾಕೊಳ್ಳೋಣ, ಕೆಳಗೆ ತಳ ಹಿಡಿತೈತಲ್ಲ ಅದಕ್ಕೆ. ಇದು ಮಸಾಲೆ ಎಲ್ಲ ಫ್ರೈ ಆಗಲಿ. ಈಗ ನೋಡ್ರಿ ಇದೆಲ್ಲ ಫ್ರೈ ಆಯ್ತು. ಈಗ ಮಸಾಲೆಗಳು ಹಾಕೋಣಂತ. ಒಂದು ಅರ್ಧ ಸ್ಪೂನ್ ಹಳದಿ ಪೌಡ್ರ್ ಹಾಕೋತೀನಿ ನೋಡ್ರಿ. ಧನಿಯಾ ಪೌಡ್ರ್ ಎರಡು ಚಮಚ ಹಾಕೋತೀನಿ ರೀ. ಗರಂ ಮಸಾಲ ಎರಡು ಸ್ಪೂನ್ ಹಾಕೋತೀನಿ ರೀ. ಇದು ನೋಡ್ರಿ ಕೆಂಪು ಖಾರ ಒಂದು ಚಮಚ ಹಾಕೋತೀನಿ ರೀ. ಯಾಕಂದ್ರೆ ಮೆಣಸಿನ್ಕಾಯಿನೂ ಹಾಕೊಂಡಿರಲ್ಲ, ಮತ್ತು ಖಾರ ಭಾಳ ಸ್ಟ್ರಾಂಗ್ ಆಕೈತಿ. ಇವನ್ನೆಲ್ಲ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡ್ರಿ ಮಸಾಲೆ ಎಲ್ಲ ರೆಡಿ ಆಯ್ತು. ಇದನ್ನ ಗ್ರೇವಿ ತರ ಫುಲ್ ಗಟ್ಟಿ ಮಾಡ್ಕೊಂಡ ಎಣ್ಗಾಯಿನೂ ಮಾಡ್ಬೋದು ನೋಡ್ರಿ. ಒಂದ್ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡ ಅದ್ರೊಳಗಿದ್ದ ಮಸಾಲೆ ಎಲ್ಲ ತುಂಬಿ ಗ್ರೇವಿ ಮಾಡ್ರು ಟೇಸ್ಟ್ ಮಸ್ತ್ ಬರ್ತೈತಿ ನೋಡ್ರಿ. ಈಗ ನಾನು ಇವತ್ತು ಹೆಂಚ್ ಮಾಡತ್ತೀನಿ. ಒಂದ್ ಸ್ವಲ್ಪ ನೀರ್ ಹಾಕಿ ನೋಡ್ರಿ, ಸ್ವಲ್ಪ ನೀರ್ ಹಾಕಿ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಇದು ನೋಡ್ರಿ ಒಂದ್ ಅರ್ಧ ಸ್ಪೂನ್ ಸಕ್ಕರೆ ಹಾಕೊಳ್ಳೋಣ್ರಿ ಸ್ವೀಟ್ಗೆ. ಹುಳಿ ಖಾರ ಆಮೇಲೆ ಸಿಹಿ ಇತ್ತಂದ್ರ ಮಸ್ತ್ ಟೇಸ್ಟ್ ಬರ್ತೈತಿ ನೋಡ್ರಿ. ಅದಕ್ಕೆ ಇದು ಒಂದ್ ಎರಡು ನಿಮಿಷ ಫ್ರೈ ಆಗ್ಲಿ. ಈಗ ಎರಡು ನಿಮಿಷ ಫ್ರೈ ಆದ್ಮೇಲೆ ಅದು ಹೀರಿಕಾಯಿ ಎಲ್ಲ ಹೆಂಚಿಟ್ಕೊಂಡಿರಲ್ಲ ತೊಳೆದು ಅದನ್ನ ಹಾಕಿ ಬಾಯ್ಲ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಬರೀ ಹೀರಿಕಾಯಿ ಇದನ್ನ ತೊಳೆದಿಟ್ಕೊಂಡಿದ್ರಲ್ಲ ಅದನ್ನ ಹಾಕೋಣ. ಈಗ ನೋಡ್ರಿ ಉಪ್ಪ ನೋಡ್ಕೊಂಡು ಹಾಕೋರಿ. ನಾ ಆಗಾಳಿ ಸ್ವಲ್ಪ ಹಾಕಿದ್ನಿ, ಈಗ ಒಂದು ಸ್ವಲ್ಪ ಹಾಕೋತೇನಂತ. ಮತ್ತು ಎಲ್ಲ ಫ್ರೈ ಇದು ಬಾಯ್ಲ್ ಆದ್ಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕೋಬೋದ್ರಿ. ಫಸ್ಟ್ ನಾ ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತೈತಿ. ಒಟ್ಟು ನಾ ಒಂದು ಹದಿನೈದು ನಿಮಿಷನಾಗ ಮಾಡ್ಕೋಬೋದು ನೋಡ್ರಿ ಇದನ್ನ. ನೋಡ್ರಿ ಇದನ್ನ ಸಣ್ಣ ಉರಿದಾಗನ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣಂತ. ನೋಡ್ರಿ ಬಾಯ್ಲ್ ಆಗತೈತಿ ಪಲ್ಯ.
ಇನ್ನೊಂದು ಸ್ವಲ್ಪ ಕುದಿಬೇಕು. ಉಪ್ಪು ನೋಡ್ಕೊಂಡ್ರಿ, ಈಗ ಹೆಚ್ಚು ಕಡಿಮೆ ಇದ್ರೆ ಹಾಕಕ್ಕೆ ಬರ್ತದೆ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಐತಿ, ಉಪ್ಪು ಹಾಕು. ಈಗ ನೋಡ್ರಿ ಕೊತ್ತಂಬರಿ ಹಾಕಿ ಮತ್ತೆ ಮುಚ್ಚಿ ಇನ್ನೊಂದು ಐದು ನಿಮಿಷ ಕುದಿಯಾಕ ಇಡೋಣ್ರಿ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಬಾಯ್ಲ್ ಆಗೈತೆ ಎಲ್ಲ ಮಸ್ತ್ನಾಗ ಮಸ್ತ್ ಸ್ಮೆಲ್ ಬರತೈತಿ ನೋಡ್ರಿ. ಈಜಿ ಮತ್ತು ಏಕ್ದಮ್ ಕ್ವಿಕ್ ಒಳಗೆ ಮಾಡ್ಕೊಂಡ್ಬಿಡ್ಬೋದು ನೋಡ್ರಿ. ನೋಡ್ರಿ ಬಾಯ್ಲ್ ಆಗೈತಿ ನೋಡ್ರಿ, ಎಷ್ಟು ಚಂದ ಕಲರ್ಫುಲ್ ಕಾಣಿಸತೈತಿ. ಈಗ ನೋಡ್ರಿ ನಾ ಆಫ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಸ್ತ್ ಬಾಯ್ಲ್ ಆಗೈತಿ. ಗಾರ್ನಿಷಿಗೆ ಮ್ಯಾಲೊಂದಿಟ್ಟು ಕೊತ್ತಂಬರಿ ಹಾಕೋಣಂತ ನೋಡ್ರಿ. ಗ್ರೇವಿ ಮಸ್ತಾಗಿ ಬಂದೈತಿ. ನೀವು ಟ್ರೈ ಮಾಡಿ ನೋಡ್ರಿ ಮನ್ಯಾಗ, ಹೆಂಗೆ ಬಂದಿತ್ತಂತ ಕಮೆಂಟ್ಸ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಹಿಂಗ ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳನ್ನ ಡೈಲಿ ಮಾಡೇ ತೋರ್ಸಕ ಟ್ರೈ ಮಾಡ್ತೀನಿ ರೀ. ಹಿಂಗೆ ಬಂದಿತ್ತು ಈಗ ಟೇಸ್ಟ್ ಮಾಡಿ ನೋಡೋಣ ಬರ್ರಿ, ಉಪ್ಪ ಖಾರ ಎಲ್ಲ ಕರೆಕ್ಟ್ ಆಗೈತಿಲ್ಲ ಅಂತ. ಮಸ್ತ್ ಆಗೈತಿ ನೋಡ್ರಿ, ಟೇಸ್ಟ್ ಸೂಪರ್ ಆಗೈತಿ. ಬಿಸಿ ಬಿಸಿ ಅನ್ನದ ಜೊತೆನ ಕಲ್ಸ್ಕೊಂಡ್ ತಿಂದ್ರ ಮಸ್ತ್ ಇರ್ತೈತಿ ನೋಡ್ರಿ. ನಂಗೆ ಈಗ ಆರಾಮೇ ಹಾಕಿಲ್ಲಲ್ಲ, ಇದನ್ನ ಮಾಡಿ ಈಗ ಚಲೋ ಅನ್ಸತೈತ್ರಿ, ಚಲೋ ಐತಿ. ನೀವು ಮಾಡ್ಕೋರಿ ತಿನ್ರಿ, ಮತ್ತ ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಸಿಗ್ತೇನೆ. Okay friends, bye.